ಮಾಧ್ಯಮ ಸ್ನೇಹಿತರೆ, karnataka ರಾಜ್ಯದಲ್ಲಿ ತೀವ್ರವಾದಂಥ ಬರಗಾಲ ಇದೆ. ಬಹುತೇಕ ಇಡೀ ರಾಜ್ಯದಲ್ಲಿ ಎಲ್ಲ ತಾಲೂಕುಗಳಲ್ಲಿ ಬರಗಾಲ ಅಂತ ಡಿಕ್ಲೇರ್ ಸರ್ಕಾರ ಮಾಡಿ ಮತ್ತೆ ಮೂರು ತಿಂಗಳಾಯಿತು. ಮುಂಗಾರು ಜೂನಲ್ಲಿ ಪ್ರಾರಂಭ ಆಗಿ ವಿಫಲವಾಗಿ ಇವತ್ತಿಗೆ ಆರು ತಿಂಗಳಾಯಿತು. ಮುಂಗಾರು ಅಷ್ಟೇ ಅಲ್ಲ, ಹಿಂಗಾರು ಕೂಡ ವಿಫಲವಾಗಿದೆ. ಕುಡಿಯೋ ನೀರಿನ ಸಮಸ್ಯೆ ಬರುವಂಥ ದಿನಗಳಲ್ಲಿ ಉಲ್ಬಣವಾಗಲಿದೆ. ಇಷ್ಟೆಲ್ಲ ಇದ್ದರೂ ಕೂಡ ರಾಜ್ಯ ಸರ್ಕಾರ ಯಾವುದೇ ರೀತಿಯ ಹಣಕಾಸಿನ ಬಿಡುಗಡೆಯೂ ಮಾಡಿಲ್ಲ. ಬರ ನಿರ್ವಹಣೆಯನ್ನು ಮಾಡೋದಕ್ಕೆ ಯಾವುದೇ ರೀತಿಯ ಯೋಜನೆಗಳನ್ನು ರೂಪಿಸಿಲ್ಲ ಮತ್ತು ಬರಗಾಲವನ್ನು ಯಾವ ರೀತಿ ಎದುರಿಸಬೇಕನ್ನುವಂಥ ಚಿಂತನೆ ಸರ್ಕಾರಕ್ಕಿಲ್ಲ ಮತ್ತು ಯಾವುದೇ ಕಾಮಗಾರಿಗಳನ್ನು ಕೂಡ ಪ್ರಾರಂಭ ಮಾಡಿಲ್ಲ. ಬಹುತೇಕ ಬಹುತೇಕವಾಗಿ karnataka ಇತಿಹಾಸದಲ್ಲಿ ಬರಗಾಲ ಬಂದು ಆರು ತಿಂಗಳೂ ಏನೂ ಮಾಡದಿರುವಂಥ ಸರ್ಕಾರ ಅಂದರೆ ಇದು ಇವತ್ತಿನ ಸಿದ್ದರಾಮಯ್ಯವರ ನೇತೃತ್ವದ Congress ಸರ್ಕಾರ ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ. ಸಂಪೂರ್ಣವಾಗಿ ಗ್ರಾಮೀಣ ಪ್ರದೇಶವನ್ನು, ಗ್ರಾಮೀಣ ಪ್ರದೇಶದ ಜನರನ್ನು, ರೈತಾಪಿ ವರ್ಗವನ್ನು, ಕೃಷಿಯನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದಾರೆ. ಅವರ ವರದಿಯಂತೆಯೇ ಇವತ್ತು ಆಹಾರದ ಉತ್ಪಾದನೆ ಕಡಿಮೆ ಆಗುತ್ತೆ ಅಂತ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟೇ ಇವತ್ತು ಹೇಳ್ತದೆ. ಶೇಕಡ ಮೂವತ್ತರಷ್ಟು ಅಗ್ರಿಕಲ್ಚರ್ ಪ್ರೊಡಕ್ಷನ್ ಕಮ್ಮಿ ಆಗುತ್ತೆ ಅಂತ ಅವ್ರ ವರದಿನೇ ಹೇಳ್ತದೆ. ಹೀಗಿರುವಾಗಲೂ ಕೂಡ ಯಾವುದೇ ಕ್ರಮ ತೆಗೆದುಕೊಳ್ಳಿರುವಂಥದ್ದು ರಾಜ್ಯದ ಜನಜೀವನ, ಗ್ರಾಮೀಣ ಜನಜೀವನದ ಮೇಲೆ ಭಾಳ ದೊಡ್ಡ ಪರಿಣಾಮ ಬೀರ್ತದೆ ಮತ್ತು ರಾಜ್ಯದ ಆರ್ಥಿಕ ಸ್ಥಿತಿ ಮೇಲೂ ಕೂಡ ಭಾಳ ದೊಡ್ಡ ಪ್ರಮಾಣ ಬೀರ್ತದೆ. ಇವರು ಮಾತೆತ್ತಿದ್ರೆ ಕೇಂದ್ರ ಸರ್ಕಾರದ ಕಡೆ ಬೊಟ್ಟು ಮಾಡಿ ತೋರಿಸ್ತಾರೆ. ಕೇಂದ್ರ ಸರ್ಕಾರ ಕಾಲಕಾಲಕ್ಕೆ ಹಣವನ್ನು ಬಿಡುಗಡೆ ಮಾಡ್ತದೆ. ಆದರೆ ಹಿಂದಿನ ಯಾವುದೇ ಸರ್ಕಾರ ಕೇಂದ್ರ ಸರ್ಕಾರದ ಹಣ ಬಿಡುಗಡೆ ಕಾಯ್ದೆನೆ ಕೂಡಲೇ ಬರ ನಿರ್ವಹಣೆಗೆ, ಪ್ರವಾಹ ನಿರ್ವಹಣೆಗೆ ಧಾವಿಸಿ ಹೋಗ್ತಿತ್ತು. ಒಂದು ಸರ್ಕಾರ ಜೀವಂತವಾಗಿರುವಂಥದ್ದು ಜನರ ಸಂಕಷ್ಟದಲ್ಲಿದ್ದಾಗ ಅವರ ಜೊತೆಗೆ ನಿಂತು ಸ್ಥೈರ್ಯವನ್ನು ತುಂಬಿ ಪರಿಹಾರವನ್ನು ಕೊಟ್ಟಾಗ ಮಾತ್ರ ಸರ್ಕಾರ ಜೀವಂತವಾಗಿದೆ ಅಂತ ಹೇಳಬೇಕು. ರೈತರ ಪಾಲಿಗೆ ಇವತ್ತು ಸರ್ಕಾರ ಇದ್ದೂ ಇಲ್ಲದಂತಾಗಿದೆ. ನಾನು ಮುಖ್ಯಮಂತ್ರಿಗೆ ಕೇಳಕ್ಕೆ ಇಚ್ಛೆಪಡ್ತೇನೆ, ಬೆಳಗಾವಿ ಅಧಿವೇಶನಕ್ಕಿಂತ ಮುಂಚೆ ನೀವೇ ಸಭೆ ಮಾಡಿದ್ರಿ, ಪ್ರತಿಯೊಬ್ಬ ರೈತರಿಗೆ ಒಂದು ಹೆಕ್ಟರ್ಗೆ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ನೀವೇ ಘೋಷಣೆ ಮಾಡಿದ್ರಿ. ಅಸೆಂಬ್ಲಿಯಲ್ಲೂ ಕೂಡ ಕೆಲವೇ ದಿನಗಳಲ್ಲಿ ನಾವು ಮಾಡ್ತೀವಿ ಅಂತ ಹೇಳಿ ನಿಮ್ಮ ಸಚಿವರು ಘೋಷಣೆ ಮಾಡಿದರು.
ಈಗ ಅಸೆಂಬ್ಲಿ ಮುಗಿದು ಮೂರು ವಾರ ಆದರೂ ಕೂಡ ಯಾವುದೇ ಪರಿಹಾರ ಕೊಡೋದಿಲ್ಲ. ನಾನು ನಿನ್ನೆ ಅವ್ರ ಹೇಳಿಕೆ ನೋಡಿದೆ, ಇದು ಆಧಾರ್ ಲಿಂಕನ್ನು ಮಾಡ್ತೀವಿ ನಾವು ಅಂತ. ಯಾಕೆ ಸುಳ್ಳು ಹೇಳ್ತೀರಾ? ಈಗಾಗಲೇ ಫ್ರೂಟ್ಸ್ ಅನ್ನುವಂಥ ಸಾಫ್ಟ್ವೇರ್ ಇದೆ. ಕಳೆದ ಮೂರು ವರ್ಷದಲ್ಲಿ ಫ್ರೂಟ್ಸಲ್ಲಿ ಎಲ್ಲ ನೇರವಾದಂಥ ಸಬ್ಸಿಡಿ, ನೇರವಾದಂಥ ಪರಿಹಾರ ಎಲ್ಲವೂ ಕೂಡ ಅರವತ್ತೊಂಬತ್ತು ಲಕ್ಷ ರೈತರ ಒಂದು ದೊಡ್ಡ ಸಾಫ್ಟ್ವೇರ್ ರೆಡಿ ಇದೆ. ಅದರ ಮುಖಾಂತರ ನಾವು ಡೈರೆಕ್ಟ್ ಅವರ ಅಕೌಂಟಿಗೆ ಪೇಮೆಂಟನ್ನು ಮಾಡಿದ್ದೇವೆ, ಡಿ ಬಿ ಟಿಗಳನ್ನು ಮಾಡಿದ್ದೇವೆ. ಕೇಂದ್ರ ಸರ್ಕಾರ ಇದು ಅತ್ಯುತ್ತಮವಿದೆ ಅಂತೇಳಿ ಎಲ್ಲ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೊರಟಿದೆ. ಅಂಥ ಸಂದರ್ಭದಲ್ಲಿ ನೀವು ಮತ್ತೆ ಈಗಾಗಲೇ ಆಧಾರ್ ಲಿಂಕ್ ಆಗಿದ್ದಾವೆ, ಮತ್ತೆ ಆಧಾರ್ ಲಿಂಕ್ ಮಾಡುವಂಥ ಮಾತನ್ನು ಹೇಳಿ ಗೊಂದಲ ಸೃಷ್ಟಿ ಮಾಡ್ತಾಯಿದ್ದೀರಿ. ನಿಮಗೆ ರೈತರ ಸಹಾಯ ಮಾಡೋದಕ್ಕೆ ಮನಸ್ಸಿಲ್ಲ. ನಿಮ್ಮ ಆರ್ಥಿಕವಾಗಿರುವಂಥ ಅತ್ಯಂತ ದುಸ್ಥಿತಿ ಅದನ್ನು ಮುಚ್ಚಾಕಿಕೊಳ್ಳಲು ಈಗ ತಾಂತ್ರಿಕ ಕಾರಣಗಳನ್ನು ತೋರಿಸ್ತಾ ಇದ್ದೀರಿ. ಇದೊಂದು ರೈತ ವಿರೋಧಿ ನೀತಿ ಭಾಳ ಸ್ಪಷ್ಟವಾಗಿದೆ. ಕೂಡಲೇ ತಾವೇ ಹೇಳಿದಂತೆ ಎರಡು ಸಾವಿರನ ಹಾಕಬೇಕು. ಎರಡು ಸಾವಿರ ಸಾಲದಿಲ್ಲ, ಆದರೆ ಕನಿಷ್ಠ ಎರಡು ಸಾವಿರ ಹಾಕಿ ಬರುವಂಥ ದಿನಗಳಲ್ಲಿ ನಾಮ್ಸ್ ಏನಿದೆ, ಒಣ ಬೇಸಾಯಕ್ಕಾಗಿ ಆರು ಸಾವಿರದ ಐದುನೂರು, ನೀರಾವರಿಗೆ ಹದಿಮೂರು ಸಾವಿರ ಮತ್ತು ತೋಟಗಳಿಗೆ ಹದಿನೆಂಟು ಸಾವಿರ. ಇದು ಕೇಂದ್ರ ಸರ್ಕಾರ ನಾಮ್ಸು. ನಮ್ಮ ಕಾಲದಲ್ಲಿ ಇದರ ಎರಡು ಪಟ್ಟು ಕೊಟ್ಟಿದ್ವಿ ನಾವು. ಕೇಂದ್ರ ಸರ್ಕಾರದ ಹಣ ಜೊತೆಗೆ ನಮ್ಮದು ಹಣ ಸೇರಿಸಿ ಆರು ಸಾವಿರದ ಐದುನೂರಕ್ಕೆ ಹದಿಮೂರು ಸಾವಿರ ಒಂದು ಎಕರೆಗೆ ಒಣ ಬೇಸಾಯ ಕೊಟ್ಟಿದ್ವಿ, ಇಪ್ಪತ್ತೈದು ಸಾವಿರ ನೀರಾವರಿ ಕೊಟ್ಟಿದ್ವಿ, ಇಪ್ಪತ್ತೆಂಟು ಸಾವಿರ ತೋಟಪಟ್ಟಿಗಳಿಗೆ ಕೊಟ್ಟಿದ್ವಿ. ನೀವು ಹೆಚ್ಚುವರಿ ಕೊಡೋದು ಹೋಗಲಿ, ಏನು ನಾಮ್ಸಿದೆ ಅದ್ರ ಪ್ರಕಾರ ಆದ್ರೂ ಕೂಡಲೇ ಕೊಡಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತೇನೆ. ನಿಮ್ಗೆ ನಿಜವಾಗ್ಲೂ ರೈತರ ಬಗ್ಗೆ ಕಳಕಳಿ ಇದ್ದರೆ ಎರಡು ಪಟ್ಟು ಕೊಡಬೇಕು. ನಾವೇನು ಕೊಟ್ಟಿದ್ವಿ ಆ ಥರ ಕೊಡಬೇಕು. ನಾವು ಪ್ರವಾಹ ಬಂದು ಒಂದೂವರೆ ತಿಂಗಳಲ್ಲಿ ಇವತ್ತು ಎಲ್ಲ ರೈತರಿಗೂ ನಾವು ಸುಮಾರು ಎರಡೂವರೆ ಸಾವಿರ ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದ್ವಿ. ಆದ್ದರಿಂದ ಸರ್ಕಾರ ಪ್ರಥಮವಾಗಿ ಮಾಡಬೇಕಾಗಿರೋದು ಇದು ಕರ್ತವ್ಯ ಇದೆ. ರೈತರ ವಿರೋಧಿ ಸರ್ಕಾರ ಭಾಳ ದಿವಸ ಉತ್ತಮವಾದಂಥ ಆಡಳಿತ ನಡೆಸ್ತೀವಿ ಅನ್ನುವಂಥದ್ದು ಸುಳ್ಳು ನಡೆಯೋದಿಲ್ಲ. ರೈತರು ತಿರುಗಿ ಬಿದ್ದರೆ ನಿಮ್ಮ ಸರ್ಕಾರ ನಡೆಸೋದು ಕಷ್ಟ ಆಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡೋಕ್ಕೆ ಇಚ್ಛೆಪಡ್ತೀನಿ.